Hi, hello everyone, welcome to Sanavi Exam Academy. ಈಗ ಜಸ್ಟ್ ಲೈವ್ ಕ್ಲಾಸ್ ಮಾಡಿದ್ದೆ, ಸ್ವಲ್ಪ ಟೆಕ್ನಿಕಲ್ ಎರರಿಂದ ಅದೇ ಕ್ಲಾಸನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ ವಿಡಿಯೋ ಸರಿಯಾಗಿ ಬಂದಿಲ್ಲ, ಹಾಗಾಗಿ ಮತ್ತು ಸ್ಕ್ರೀನ್ ರೆಕಾರ್ಡ್ ಮಾಡಿ ಮತ್ತು ಈ ಕ್ಲಾಸನ್ನು ನಿಮಗೆ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಚುನಾವಣಾ ಆಯೋಗ ಇದರ ಬಗ್ಗೆ ನಾನು ಕಳೆದ ಒಂದು ಪೊಲಿಟಿ ಕ್ಲಾಸನ್ನು ಲಾಸ್ಟಿಗೆ ಈ ಕ್ಲಾಸನ್ನು ಮಾಡಿದ್ದೆ. ನನ್ನ ಒಂದು polity videos, polity class playlist ನೋಡಿದರೆ ಇದು ಸಿಗುತ್ತೆ ನಿಮಗೆ. ಸೊ ಅದು ಪಾರ್ಟ್ ಒನ್ ವೀಡಿಯೋ, ಇದು part two video. So part one ವೀಡಿಯೋದ continue part ಇದು, ಪಾರ್ಟ್ ಟು ವೀಡಿಯೋ. ಈ ವಿಡಿಯೋ ಮುಗಿಸಿದರೆ ಚುನಾವಣಾ ಆಯೋಗದ ಇನ್ ಡೀಟೇಲ್ ನಿಮಗೆ ಸಿಗುತ್ತೆ. ಸಂವಿಧಾನಾತ್ಮಕ ಸಂಸ್ಥೆಗಳ ಮೊದಲ ಸಂಸ್ಥೆ ಚುನಾವಣಾ ಆಯೋಗ. ಈ ಹಿಂದೆ ನಾನು ಸಂವಿಧಾನಾತ್ಮಕ ಸಂಸ್ಥೆಗಳನ್ನು ಎಲ್ಲವನ್ನು ಇನ್ ಡೀಟೇಲಾಗಿ ಕೊಟ್ಟಿದ್ದೀನಿ. ಎಲ್ಲ ವೀಡಿಯೋಗಳನ್ನು ತುಂಬ ಚೆನ್ನಾಗಿ ನೀವು ನೋಡ್ತಾ ಇದ್ದೀರಾ, ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತು ಸಹ ಅದೇ ಪೊಲಿಟಿ ಕ್ಲಾಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಚುನಾವಣಾ ಆಯೋಗದ ಸ್ವಾತಂತ್ರ್ಯ. ಸೊ ಚುನಾವಣಾ ಆಯೋಗ ಹೇಗೆ ತನ್ನ ಒಂದು ಸ್ವಾತಂತ್ರ್ಯವನ್ನು ಪಡ್ಕೊಂಡಿದೆ ಅಂದರೆ, ಮೊದಲಿಗೆ ಚುನಾವಣಾ ಆಯುಕ್ತರಿಗೆ ಅದು ಏನು ಮಾಡುತ್ತೆ, ನಮ್ಮ ಸಂವಿಧಾನ ಒಂದು ಸಂವಿಧಾನ ಸೇವಾ ಭದ್ರತೆಯನ್ನು ಅವರಿಗೆ ಒದಗಿಸಿದೆ. ಜೊತೆಗೆ ಮುಖ್ಯ ಚುನಾವಣಾ ಅಧಿಕಾರಿಯನ್ನು ಪದಚ್ಯುತಿಗೊಳಿಸಲು ಸರ್ವೋಚ್ಚ ನ್ಯಾಯಾಧೀಶರನ್ನು ಹೇಗೆ ರೀತಿ ನಾವು ಪದಚ್ಯುತಿಗೊಳಿಸ್ತೀವೋ ಅದೇ ವಿಧಾನವನ್ನು ನಾವು ಅನುಸರಿಸಬೇಕಾಗುತ್ತೆ. ಮತ್ತು ಮುಖ್ಯ ಚುನಾವಣಾ ಆಯುಕ್ತರ ಶಿಫಾರಸ್ಸಿನ ಅನುಗುಣವಾಗಿ ಮಾತ್ರ ಇತರ ಚುನಾವಣಾ ಆಯುಕ್ತರು ಹಾಗೂ ಪ್ರಾದೇಶಿಕ ಆಯುಕ್ತರುಗಳನ್ನು ಸೇವೆಯಿಂದ ತೆಗೆದು ಹಾಕ್ಬೋದು. ಓಕೆ, ಮುಖ್ಯ ಚುನಾವಣಾ ಅಧಿಕಾರಿ ನೇಮಕದ ನಂತರ ಇವರ ಸೇವಾ ನಿಯಮಗಳನ್ನು ಅನಾನುಕೂಲವಾಗುವಂತೆ ಬದಲಾಯಿಸುವಂತಿಲ್ಲ. ಓಕೆ, ಇಲ್ಲಿ ಚುನಾವಣಾ ಆಯೋಗದ ಸ್ವಾತಂತ್ರ್ಯ ಯಾವ ರೀತಿ ಪಡ್ಕೊಂಡಿದೆ ತನ್ನ ಒಂದು ಸ್ವಾತಂತ್ರ್ಯವನ್ನು, ತನ್ನ ಕೆಲಸ ಕಾರ್ಯಗಳನ್ನೋದನ್ನು ಈ ಎಲ್ಲ ಅಂಶಗಳಿಂದ ನಾವು ನೋಡ್ಬೋದಾಗುತ್ತೆ. ನೆಕ್ಸ್ಟು, ಚುನಾವಣಾ ಆಯೋಗಕ್ಕೆ ಆ ಒಂದು ಆಯೋಗದ ಆಯುಕ್ತರಿಗೆ ಮತ್ತು ಮುಖ್ಯ ಆಯುಕ್ತರಿಗೆ ಹಾಗೂ ಇತರ ಆಯುಕ್ತರಿಗೆ, ಸದಸ್ಯರಿಗೆ ಭಾರತ ಸಂಚಿತ ನಿಧಿಯಿಂದ ವೇತನವನ್ನು, ಪಿಂಚಣಿಯನ್ನು, ಇತರ ಸೌಲಭ್ಯಗಳನ್ನು ನೀಡಲಾಗುತ್ತೆ. ಚುನಾವಣಾ ಆಯೋಗದ ಸದಸ್ಯರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಸ್ಥಾನಮಾನವನ್ನು ಹೊಂದಿದ್ದಾರೆ. ಚುನಾವಣೆ ನಡೆಸಲು ಆಯೋಗಕ್ಕೆ ಅಗತ್ಯವಾದ ಸಿಬ್ಬಂದಿಯನ್ನು ರಾಷ್ಟ್ರಾಧ್ಯಕ್ಷರು ಅಥವಾ ರಾಜ್ಯಪಾಲರವರಿಗೆ ಒದಗಿಸಿಕೊಡಬೇಕು. ರಾಜ್ಯ ಶಾಸಕಾಂಗಗಳ ಚುನಾವಣೆ ನಡೆಸಲು ಪ್ರತ್ಯೇಕವಾದ ಚುನಾವಣಾ ಆಯೋಗ ಯಾವುದೇ ಕಾರಣಕ್ಕೂ ಅಸ್ತಿತ್ವದಲ್ಲಿರುವುದಿಲ್ಲ. ಪ್ರತಿಯೊಂದು ರಾಜ್ಯದಲ್ಲಿ ಮುಖ್ಯ ಚುನಾವಣಾ ಅಧಿಕಾರಿಗಳು ಚುನಾವಣೆ ನಡೆಸುವಾಗ ಆಯೋಗಕ್ಕೆ ಅವರು ನೆರವನ್ನು ನೀಡುತ್ತಾರೆ. ಓಕೆ, ಇದಿಷ್ಟು ಚುನಾವಣಾ ಆಯೋಗದ ಒಂದು ಸ್ವಾತಂತ್ರ್ಯ. ಮುಖ್ಯವಾಗಿ ಅವರು ಅವರಿಗೆ ನಮ್ಮ ಸಂವಿಧಾನದಲ್ಲಿ ಸಂಪೂರ್ಣವಾದ ಸ್ವಾತಂತ್ರ್ಯವನ್ನು ನೀಡಲಾಗಿದೆ. ಅದು ಒಂದು ಸಂವಿಧಾನಾತ್ಮಕ ಸಂಸ್ಥೆ ಹಾಗೂ ಸಂಪೂರ್ಣ ಸ್ವತಂತ್ರವಾದ ಸಂಸ್ಥೆ. ಅದರಲ್ಲಿ ಯಾವುದೇ ರೀತಿಯ ರಾಜಕೀಯ ಇಂಟರ್ಫೈರ್ ಚಾನ್ಸಸ್ ಇಲ್ಲ. ಅವರೇನಿದ್ದು ರಾಷ್ಟ್ರಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರ ಒಂದು ಗೈಡ್ಲೈನ್ಸಲ್ಲಿ ರಾಷ್ಟ್ರಾಧ್ಯಕ್ಷರು ಏನು ರಾಷ್ಟ್ರಾಧ್ಯಕ್ಷರ ಮುಖಾಂತರ ಅವ್ರು ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ಒಂದು ಚುನಾವಣಾ ಆಯೋಗ ಒಂದು ಇಂಡಿಪೆಂಡೆಂಟ್ ಬಾಡಿ ಅನ್ನೋದಕ್ಕೆ ಹಲವಾರು ಈ ಒಂದು ವಿಷಯಗಳನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್, ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು. ಚುನಾವಣಾ ಆಯೋಗ ಏನು ಅಧಿಕಾರವನ್ನು ಹೊಂದಿದೆ, ಹಾಗೆಯೇ ಯಾವ ಯಾವ ಕಾರ್ಯಗಳನ್ನು ಹೊಂದಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಮುಖ್ಯವಾಗಿ ಅವ್ರ ಕೆಲಸ ಮತದಾರ ಪಟ್ಟಿ, ವೋಟರ್ ಲಿಸ್ಟನ್ನು ತಯಾರು, ವೋಟರ್ ಅಂದರೆ ಮತದಾರ ಪಟ್ಟಿಗಳನ್ನು ತಯಾರು ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಅದು ಸಂಬಂಧಪಟ್ಟ ಸಿದ್ಧತೆಯನ್ನು ಮಾಡಿಕೊಡುತ್ತೆ. ಸೊ ಪರಿಷ್ಕರಣೆಗಳನ್ನು ಪರಿಶೀಲನೆ ಮತ್ತು ನಿರ್ದೇಶನವನ್ನು ನೀಡುತ್ತೆ. ನೆಕ್ಸ್ಟು, ಸಂಸತ್ತುಗಳಿಗೆ, ರಾಜ್ಯ ಶಾಸಕಾಂಗಗಳಿಗೆ ಮತ್ತು ರಾಷ್ಟ್ರಾಧ್ಯಕ್ಷರ ಮತ್ತು ಉಪರಾಷ್ಟ್ರಪತಿಗಳ ಇವರೆಲ್ಲ ಸ್ಥಾನಗಳಿಗೆ ಚುನಾವಣೆ ನಡೆಸೋದು ಸಹ ಚುನಾವಣಾ ಆಯೋಗದ ಒಂದು ಕಾರ್ಯ ಆಗಿದೆ. ಸೊ ರಾಜಕೀಯ ಪಕ್ಷಗಳಿಗೆ ಮಾನ್ಯತೆ ನೀಡುವ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ರಾಜಕೀಯ ಪಕ್ಷಗಳಿಗೆ ಚುನಾವಣಾ ಚಿಹ್ನೆಗಳನ್ನು ಸಹ ನೀಡುವಂಥ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ನೆಕ್ಸ್ಟು, ಪಕ್ಷಗಳಿಗೆ ನೀಡಲಾಗುವಂತಹ ಮಾನ್ಯತೆ ಅಥವಾ ಚಿಹ್ನೆಗಳಿಗೆ ಸಂಬಂಧಪಟ್ಟಂಗೆ ಏನಾದರೂ ವಿವಾದಗಳಿದ್ದರೆ ಇತ್ಯರ್ಥಪಡಿಸುವ ಅಧಿಕಾರ ಚುನಾವಣಾ ಆಯೋಗಕ್ಕೆ ಇದೆ. ನೆಕ್ಸ್ಟು, ಚುನಾವಣಾ ವ್ಯವಸ್ಥೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿ ವಿವಾದಗಳು ಉಂಟಾದರೆ ಅದನ್ನು ವಿಚಾರಣೆ ನಡೆಸುವ ಅಧಿಕಾರಿಗಳ ನೇಮಿಸುವ ಅಧಿಕಾರ ಚುನಾವಣಾ ಆಯೋಗಕ್ಕಿದೆ. ಅದು ಚುನಾವಣಾ ನೀತಿ ಸಂಹಿತೆಗಳನ್ನು ರೂಪಿಸಿ ಅನುಷ್ಠಾನಗೊಳಿಸುವ ಕೆಲಸವನ್ನು ಮಾಡುತ್ತೆ. ಸಂಸತ್ ಸದಸ್ಯರ ಅನರ್ಹತೆಗೆ ಸಂಬಂಧಪಟ್ಟಂತೆ ರಾಷ್ಟ್ರಾಧ್ಯಕ್ಷ ಸಲಹೆ ನೀಡುವ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ರಾಜ್ಯ ಶಾಸನ ಸಭೆಗಳ ಸದಸ್ಯರ ಅನರ್ಹತೆಗೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಸಲಹೆ ನೀಡುತ್ತೆ. ನಕಲು ಮತದಾನ, ಮತಗಟ್ಟೆಗಳನ್ನು ವಶಪಡಿಸಿಕೊಳ್ಳುವುದು ಮುಂತಾದ ಚುನಾವಣಾ ಅಕ್ರಮಗಳು ಸಂಭವಿಸಿದಾಗ ಚುನಾವಣೆಗಳನ್ನು ರದ್ದುಪಡಿಸುವ ಅಧಿಕಾರ ಚುನಾವಣಾ ಆಯೋಗಕ್ಕೆ ಇದೆ. ನೆಕ್ಸ್ಟು, ಚುನಾವಣೆ ನಡೆಸಲು ಅಗತ್ಯವಾದ ಸಿಬ್ಬಂದಿಯನ್ನು ಒದಗಿಸುವಂತೆ ರಾಷ್ಟ್ರಾಧ್ಯಕ್ಷರಿಗೆ ಅಥವಾ ರಾಜ್ಯಪಾಲರು ವಿನಂತಿಸಿಕೊಳ್ಳಬಹುದು. ಎಲ್ಲ ರಾಜಕೀಯ ಪಕ್ಷಗಳನ್ನು ನೋಂದಾಯಿಸಿಕೊಳ್ಳುವ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ರಾಜಕೀಯ ಪಕ್ಷಗಳಿಗೆ ರಾಷ್ಟ್ರೀಯ ಅಥವಾ ಪ್ರಾದೇಶಿಕ ಪಕ್ಷಗಳ ಸ್ಥಾನಮಾನಗಳು ನೀಡುವ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ಮತದಾರಗಳ ಮತದಾರರ ಪಟ್ಟಿಗೆ ವಿಶೇಷ ಪರೀಕ್ಷೆಗಳನ್ನು ಆದೇಶ ನೀಡುವ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ಸಂಸತ್ತಿನ ಚುನಾವಣೆ ನಡೆಸಲು ಅಧಿಸೂಚನೆ ಹೊರಡಿಸುವಂತೆ ಹೊರಡಿಸುವಂತೆ ಆಗಬೇಕಿದು. ರಾಷ್ಟ್ರಪತಿ ಶಿಫಾರಸನ್ನು ಮಾಡುವಂಥ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ಓಕೆ, ಪ್ರಮುಖವಾಗಿ ಎಲ್ಲ ಕಾರ್ಯಗಳನ್ನು ಚುನಾವಣಾ ಆಯೋಗ ಮಾಡುತ್ತೆ. ನಾನು ನಿಮಗೆ ಹೇಳ್ತಾ ಇದ್ದೀನಿ, ಈ ಎಲ್ಲ ಕಾರ್ಯಗಳನ್ನು ಮತ್ತು ಅಧಿಕಾರವನ್ನು ಚುನಾವಣಾ ಆಯೋಗ ಹೊಂದಿದೆ. ನಿಮಗೆ ಇಲ್ಲಿ ಇಂಪಾರ್ಟೆಂಟ್ ಅನಿಸಿದ್ದನ್ನು ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ಜೊತೆಗೆ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಇದು, ಎಲ್ಲ ಎಕ್ಸಾಮಲ್ಲೂ ಒಂದು ಕ್ವಶನ್ ಇದ್ದೇ ಇರುತ್ತೆ ಚುನಾವಣಾ ಆಯೋಗ ರಿಲೇಟೆಡ್ ಆಗಿ.
ನೆಕ್ಸ್ಟು, ರಾಜ್ಯ ಶಾಸನ ಸಭೆಗಳ ಚುನಾವಣೆ ನಡೆಸಲು ಅಧಿಸೂಚನೆ ಹೊರಡಿಸುವಂತೆ ರಾಜ್ಯಪಾಲರಿಗೆ ಸಲಹೆ ನೀಡುತ್ತೆ. ಚುನಾವಣೆಯನ್ನು ಮುಂದೂಡುವ ಅಧಿಕಾರವನ್ನು ಹೊಂದಿದೆ. ಮರು ಚುನಾವಣೆ ನಡೆಸುವ ಅಧಿಕಾರವನ್ನು ಚುನಾವಣಾ ಆಯೋಗ ಹೊಂದಿದೆ. ಸಂಸತ್ತು ಹಾಗೂ ರಾಜ್ಯ ಶಾಸಕಾಂಗ ಉಪಚುನಾವಣೆ ನಡೆಸುವ ಕೆಲಸವನ್ನು ಮಾಡುತ್ತೆ. ಮತಗಳ ಎಣಿಕೆ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ಚುನಾವಣಾ ಫಲಿತಾಂಶ ತಡೆ ಹಿಡಿಯಬಹುದು. ಚುನಾವಣಾ ಫಲಿತಾಂಶವನ್ನು ಪ್ರಕಟಿಸುವ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ನೆಕ್ಸ್ಟು, ಚುನಾವಣೆಯ ನಂತರ ಸದನದ ರಚನೆಗೆ ಅಧಿಸೂಚನೆ ಹೊರಡಿಸುವ ಕೆಲಸವನ್ನು ಮಾಡುತ್ತೆ. ರಾಜ್ಯಗಳ, ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯ ಚುನಾವಣಾ ಅಧಿಕಾರಿಗಳ ಹುದ್ದೆಗಳಿಗೆ ಹೆಸರುಗಳನ್ನು ಸೂಚಿಸುವ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ಪ್ರಾದೇಶಿಕ ಆಯುಕ್ತರ ಹುದ್ದೆಗಳಿಗೆ ಹೆಸರುಗಳನ್ನು ಸೂಚಿಸುವ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ಇಷ್ಟು ಒಂದು ಟ್ವೆಂಟಿ ಫೈವಿಂದ ತರ್ಟಿ ಇರ್ಬೋದು ಇವು ಪ್ರಮುಖವಾಗಿ ಅಧಿಕಾರ ಮತ್ತು ಕಾರ್ಯಗಳು. ಇದರಲ್ಲಿ ಏನು ಇಂಪಾರ್ಟೆಂಟ್ ಅನ್ಸೋದು ನೋಟ್ಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ಕಾರ್ಯಗಳ ಬಗ್ಗೆ ಎಕ್ಸಾಮಲ್ಲಿ ಕೇಳಿದ್ದಾನೆ. ಮುಖ್ಯವಾಗಿ ಅವರು ವೋಟರ್ ಲಿಸ್ಟನ್ನು ತಯಾರು ಮಾಡ್ತಾರೆ, ರಾಜಕೀಯ ಪಕ್ಷಗಳಿಗೆ ಮಾನ್ಯತೆ ನೀಡ್ತಾರೆ, ಚಿಹ್ನೆಗಳನ್ನು ನೀಡುತ್ತಾರೆ. ಈ ಥರ ಎಲ್ಲ ಕ್ವಶನ್ಸ್ಗಳು ಹಲವಾರು ಎಕ್ಸಾಮ್ಗಳಲ್ಲಿ ಕೇಳಿದ್ದಾನೆ. ಸೊ ಇದೆಲ್ಲ ಜೊತೆಗೆ ಬೇರೆ ಬೇರೆ ಏನೇನು ಕಾರ್ಯಗಳಿದ್ದಾವೆ, ಅಧಿಕಾರಗಳಿದ್ದಾವೆ ಅಂತ ನಾನು ಹೇಳ್ತಾ ಹೋಗಿದ್ದೀನಿ. ಸೊ ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ಏನಾದರೂ ಹೇಳ್ಬೇಕನ್ನಿಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ. ಇನ್ನು ಚುನಾವಣಾ ಪ್ರಕ್ರಿಯೆ ಹೇಗೆ ನಡೆಯುತ್ತೆ? ಚುನಾವಣಾ ಪ್ರಕ್ರಿಯೆ ನೋಡುವಾಗ ಸೊ ರಾಷ್ಟ್ರಾಧ್ಯಕ್ಷರು ಚುನಾವಣಾ ಆಯೋಗದ ಶಿಫಾರಸಿನ ಮೇರೆಗೆ ಲೋಕಸಭಾ ಚುನಾವಣೆ ಅಧಿಸೂಚನೆ ಹೊರಡಿಸ್ತಾರೆ. ರಾಜ್ಯ ವಿಧಾನಸಭೆ ಚುನಾವಣೆ ನಡೆಸುವ ರಾಜ್ಯಪಾಲರು ಚುನಾವಣಾ ಆಯೋಗ ಶಿಫಾರಸಿನ ಮೇರೆಗೆ ಪ್ರಕಟಣೆಯನ್ನು ಹೊರಡಿಸ್ತಾರೆ. ಓಕೆ, ನೆಕ್ಸ್ಟು ಚುನಾವಣೆಗೆ ಸ್ಪರ್ಧಿಸುವ ಬಯಸುವ ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಸುವ ಮತ್ತು ವಾಪಸ್ ಪಡೆಯುವ ದಿನಾಂಕವನ್ನು ಫಿಕ್ಸ್ ಮಾಡುವ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ಚುನಾವಣಾ ಆಯೋಗ ನಾಮಪತ್ರಗಳನ್ನು ಪರಿಶೀಲಿಸಿ ಅಪೂರ್ಣವಾಗಿದ್ದರೆ ಅವನ್ನು ತಿರಸ್ಕರಿಸುವ ಕೆಲಸವನ್ನು ಮಾಡುತ್ತೆ. ನಾಮಪತ್ರಗಳನ್ನು ವಾಪಸ್ ಪಡೆದ ಇಪ್ಪತ್ತು ದಿನಗಳ ನಂತರ ಚುನಾವಣೆಯನ್ನು ಚುನಾವಣಾ ಆಯೋಗ ನಡೆಸುತ್ತೆ. ನಾಮಪತ್ರ ವಾಪಸ್ ಪಡೆದ ಇಪ್ಪತ್ತು ದಿನಗಳ ನಂತರ ಚುನಾವಣಾ ಆಯೋಗ ಏನು ಮಾಡುತ್ತೆ? ಚುನಾವಣೆ ನಡೆಸುತ್ತೆ. ನಾಮಪತ್ರ ಪರಿಶೀಲನೆಯಾಗಿ ಚುನಾವಣಾ ಆಯೋಗದಿಂದ ಅಭ್ಯರ್ಥಿಗಳ ಹೆಸರು ಪ್ರಕಟವಾದ ಮೇಲೆ ಚುನಾವಣಾ ಪ್ರಚಾರವನ್ನು ಆರಂಭಿಸಲಾಗುತ್ತೆ. ಚುನಾವಣೆ ನಡೆಯುವುದಕ್ಕೆ ನಲವತ್ತೆಂಟು ಗಂಟೆಗಳ ಮುಂಚೆ ಬಹಿರಂಗ ಚುನಾವಣಾ ಪ್ರಚಾರವನ್ನು ನಿಲ್ಲಿಸಬೇಕಾಗುತ್ತೆ. ಲೋಕಸಭೆಗೆ ಸ್ಪರ್ಧಿಸುವ ಅಭ್ಯರ್ಥಿಗಳು ಇಪ್ಪತ್ತೈದು ಸಾವಿರ ಠೇವಣಿಯನ್ನು, ವಿಧಾನಸಭಾ ಸ್ಥಾನಗಳ ಸ್ಪರ್ಧಿಸುವ ಅಭ್ಯರ್ಥಿಗಳು ಹತ್ತು ಸಾವಿರ ಠೇವಣಿಯನ್ನು ಕಟ್ಟಬೇಕಾಗುತ್ತೆ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅಭ್ಯರ್ಥಿಗಳು ಇದರಲ್ಲಿ ಅರ್ಧದಷ್ಟು ಮೊತ್ತದ ಠೇವಣಿಯನ್ನು ಕಟ್ಟಬೇಕಾಗುತ್ತೆ. ನೆಕ್ಸ್ಟು, ಚುನಾವಣೆಯಲ್ಲಿ ಸೋತ ಅಭ್ಯರ್ಥಿ ಸಿಂಧುತ್ವ ಪಡೆದ ಒಟ್ಟು ಮತಗಳಲ್ಲಿ ಒಂದು ಒನ್ ಬೈ ಸಿಕ್ಸ್ಗಿಂತ ಹೆಚ್ಚು ಮತಗಳನ್ನು ಪಡೆದರೆ ಮಾತ್ರ ಠೇವಣಿಯನ್ನು ವಾಪಸ್ಸನ್ನು ಕೊಡಲಾಗುತ್ತೆ. ಠೇವಣಿ ಕಟ್ಟಿರ್ತಾರಲ್ಲ ಅವರು ಒಂದನೇ ಆರು ಮತಗಳನ್ನು ಪಡ್ಕೊಂಡ್ರೆ ಮಾತ್ರ ಅವರು ಠೇವಣಿಯನ್ನು ವಾಪಸ್ಸು ಕೊಡ್ತಾರೆ.
ಮತ್ತು ನಿರ್ಭೀತ ಮತ್ತು ಮುಕ್ತ ಚುನಾವಣೆ ನಡೆಸುವ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ಚುನಾವಣೆ ನಡೆದ ಮೂವತ್ತು ದಿನದೊಳಗೆ ಚುನಾವಣಾ ವೆಚ್ಚದ ಲೆಕ್ಕವನ್ನು ಎಲ್ಲ ಅಭ್ಯರ್ಥಿಗಳು ಜಿಲ್ಲಾ ಚುನಾವಣಾಧಿಕಾರಿಗಳು ಒಪ್ಪಿಸಬೇಕು. ಮತಗಳ ಎಣಿಕೆ ಮಾಡೋ ಕೆಲಸವನ್ನು ಮಾಡುತ್ತೆ. ಚುನಾವಣಾ ಫಲಿತಾಂಶಗಳು ಪ್ರಕಟಿಸುವ ಕೆಲಸವನ್ನು ಮಾಡುತ್ತೆ ಚುನಾವಣಾ ಆಯೋಗ. ನೆಕ್ಸ್ಟು ಚುನಾವಣಾ ಫಲಿತಾಂಶಗಳ ಘೋಷಣೆ ನಂತರ ಹೊಸ ವಿಧಾನಸಭೆ ಅಸ್ತಿತ್ವಕ್ಕೆ ಬಂದಿದೆ ಎಂದು ಚುನಾವಣಾ ಆಯೋಗ ಅಧಿಸೂಚನೆಯನ್ನು ಹೊರಡಿಸುತ್ತೆ. ಇದಿಷ್ಟು ಚುನಾವಣಾ ಪ್ರಕ್ರಿಯೆ. ಓಕೆ, ಇದರ ಬಗ್ಗೆ ಇಷ್ಟು ಇನ್ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಪಾರ್ಟ್ ಒನ್ ವೀಡಿಯೋ ನೋಡಿದ್ಮೇಲೆ ಪಾರ್ಟ್ ಟು ವೀಡಿಯೋ ನೋಡಿ. ಇದು ಪಾರ್ಟ್ ಟು ವೀಡಿಯೋ. ಪ್ರಮುಖವಾಗಿ ನಾವು ನೋಡಿದ್ದೇನಪ್ಪ ಅಂದರೆ ಚುನಾವಣಾ ಆಯೋಗದ ಸ್ವತಂತ್ರ ಹೇಗಿತ್ತು, ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು ನೋಡಿದ್ವಿ. ಹಲವಾರು ಅಧಿಕಾರ ಮತ್ತು ಕಾರ್ಯಗಳನ್ನು ನಾವು ನೋಡ್ತಾ ಹೋದ್ವಿ. ನೆಕ್ಸ್ಟು ಚುನಾವಣಾ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋದ್ವಿ. ಓಕೆ, ಸ್ವಲ್ಪ ಶಾರ್ಟ್ ಕ್ಲಾಸ್ ಇದು. ಸೊ ಅಲ್ಲೇ ನಾ ಆ ಕ್ಲಾಸೆಲ್ಲ ಮುಗಿಸ್ಬೇಕಾಗಿತ್ತು, ಸ್ವಲ್ಪ ಉಳಿದಿತ್ತಲ್ವ, ಹಾಗಾಗಿ ಇದನ್ನು ಇನ್ ಡೀಟೇಲಾಗಿ ಕೊಟ್ಟೆ. ಏನಾದರೂ ಹೇಳ್ಬೇಕನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ. ನೆಕ್ಸ್ಟು ನಾನು ಹ್ಯುಮ್ಯಾನಿಟೀಸ್ ಸೀರೀಸ್ ಅಂತ ಮಾಡ್ತಿದ್ದೀನಿ. ಹ್ಯುಮ್ಯಾನಿಟೀಸ್ ಸೀರೀಸಲ್ಲಿ ನಿಮಗೆ ಅದೇ G K series nothing but humanities series, ತುಂಬ ಕ್ವಾಲಿಟಿ ಕ್ವಶನ್ಸ್ಗಳನ್ನು ಕೊಡ್ತಾ ಹೋಗ್ತೀನಿ. ಆ ಹ್ಯುಮ್ಯಾನಿಟೀಸ್ ಸೀರೀಸಲ್ಲಿ ನಿಮ್ಗೆ ಎಲ್ಲ ಸಬ್ಜೆಕ್ಟ್ ಕವರ್ ಆಗುತ್ತೆ. History, polity, geography, economics, general science and E V S. But mental ability ನಾನು ಮಾಡಲ್ಲ, ಯಾಕಂದರೆ ನನಗೆ ಮೆಂಟಲ್ ಎಬಿಲಿಟಿ ಮಾಡುವಷ್ಟು ಏನು ಹೇಳ್ತಾರಲ್ವ ತಿಳುವಳಿಕೆನೂ ಇಲ್ಲ. ಬಟ್ ಇದ್ದರೂ ಸಹ ಅದನ್ನು ನಾನು ಆ ಅದಕ್ಕೆ ಸಪ್ರೇಟ್ ಕ್ಲಾಸನ್ನು ಮಾಡ್ತೀನಿ. ಬಟ್ ಇಂಪಾರ್ಟೆಂಟಾಗಿ ಹಿಸ್ಟ್ರಿ, ಪಾಲಿಟಿ, ಜಿಯೋಗ್ರಫಿ, ಎಕನಾಮಿಕ್ಸ್ ಹಾಗೂ general science and E V S ಕ್ವಶನ್ಸ್ಗಳನ್ನು serious wise ಒಂದೇ ವೀಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ಸಪ್ರೇಟ್ ಕೊಡೋದು ಬೇಡ, ಹಿಂಗೆ ಕೊಟ್ಟರೆ ನಿಮ್ಗೆ ಇನ್ನೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡು ಒಳ್ಳೆಯ ಕ್ವಶನ್ ಪೇಪರ್ ಹಿಡ್ಕೊಂಡು ಅದನ್ನು ನೀಟಾಗಿ ಸಾಲ್ವ್ ಮಾಡಿ ಎಲ್ಲ ಒಂದೇ ಕ್ವಶನ್ ಪೇಪರ್ ಎಲ್ಲ ಕ್ವಶನ್ ಪೇಪರ್ಗಳನ್ನು ನಾನು ಮಿಕ್ಸಪ್ ಮಾಡಿಕೊಂಡು ಒಂದು ಸೀರೀಸ್ ಥರ ಮಾಡ್ತಾ ಹೋಗ್ತೀನಿ. ಆ ಸೀರೀಸು ಎಲ್ಲ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ರಿಲೇಟೆಡಾಗಿ ಒಂದು ಸೀರೀಸ್ ಆಲ್ರೆಡಿ ಮಾಡಿದ್ದೀನಿ, ಬಟ್ ಅದನ್ನು ನಾನು ಸ್ಲೈಡ್ ಶೋ ಆಗಿ ಕೊಟ್ಟಿದ್ದೀನಿ. ಬಟ್ ಇನ್ಮೇಲೆ ಸ್ಲೈಡ್ ಶೋ ಜೊತೆಗೆ ಎಕ್ಸ್ಪ್ಲೈನ್ ಸಹ ನಾನು ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಅದು ಯೂಸ್ಫುಲ್ ಮಾಡ್ಕೊಳ್ಳಿ. ಹ್ಯುಮ್ಯಾನಿಟಿ ಸೀರೀಸನ್ನು ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ. ಅದು ಸಹ very useful content exam related ಆಗಿ ನನ್ನ ಒಂದು ಚಾನಲ್ಗೆ ಅದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಸಹ ಹೌದು. ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ಕೊಡಲಿಕ್ಕೋಸ್ಕರ ಮಾಡ್ತಿದ್ದೀನಿ. ಹಾಗೆ ನನ್ನ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ ಶೇರ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಹ್ಯುಮ್ಯಾನಿಟೀಸ್ ಸೀರೀಸ್ ಜೊತೆಗೆ ಹ್ಯುಮ್ಯಾನಿಟೀಸ್ ಅಂದರೆ ಮಾನವಿಕ ಶಾಸ್ತ್ರದ ಸರಣಿಯ ಜೊತೆಗೆ ಬೇರೆ ಬೇರೆ ಥಿಯರಿ ಕ್ಲಾಸ್ಗಳನ್ನು ಸಹ ಮಾಡ್ತಿದ್ದೀನಿ. ಎಕನಾಮಿಕ್ಸ್ ಕ್ಲಾಸು ಮತ್ತು ಪೊಲಿಟಿಕ್ ಕ್ಲಾಸ್ಗಳನ್ನು ಮಾಡ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಹಿಸ್ಟ್ರಿ ಕ್ಲಾಸ್ಗಳು ಮಾಡ್ತಾ ಹೋಗ್ತೀನಿ. ಈ ಮೂರು ಸಬ್ಜೆಕ್ಟ್ ಮಾತ್ರ ತಗೋತೀನಿ. ಉಳಿದಂತೆ ಕರ್ನಾಟಕ ಜಿಯೋಗ್ರಫಿ ಸ್ವಲ್ಪ ಮಾಡ್ತಾ ಹೋಗ್ತೀನಿ, ಇಂಡಿಯನ್ ಜಿಯೋಗ್ರಫಿ ಸ್ವಲ್ಪ ಮಾಡ್ತಾ ಹೋಗ್ತೀನಿ. ಓಕೆ, ಇಷ್ಟು ಕ್ಲಾಸ್ಗಳನ್ನು ಕೊಡ್ತಾ ಹೋಗ್ತೀನಿ. ಎಲ್ಲಾದರೂ ಅದು ನನ್ನ ಕಂಟೆಂಟ್ ಇಷ್ಟ ಆದರೆ ಎಲ್ಲರಿಗೂ ಯಾರಿಗೂ ಎಲ್ಲರಿಗೂ ಇಷ್ಟ ಆದರೆ ಯಾರು ಎಕ್ಸಾಮ್ ಎಕ್ಸ್ಪೀರಿಯನ್ಸ್ ಇರ್ತಾರೋ ಅವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇವತ್ತಿನ ಒಂದು ಚುನಾವಣಾ ಆಯೋಗ ಸ್ವತಂತ್ರ, ಚುನಾವಣಾ ಆಯೋಗ ಪ್ರಕ್ರಿಯೆ, ಚುನಾವಣಾ ಆಯೋಗ ಅಧಿಕಾರ ಮತ್ತು ಕಾರ್ಯಗಳು ಇನ್ ಡೀಟೇಲ್ ನೋಡಿದ್ವಿ. ಪಾರ್ಟ್ ಒನ್ ವೀಡಿಯೋ ನೋಡಿ, ಪೊಲಿಟಿ ಕ್ಲಾಸಲ್ಲಿ ಮಾಡಿದ್ದೆ, ತುಂಬ ಹಿಂದೆ ಮಾಡಿದ್ದೆ. ಸೊ ಇವತ್ತು ಕಂಟಿನ್ಯೂ ಕೊಡ್ತಿದ್ದೀನಿ. ಸಾರಿ, ಯಾಕಂದರೆ ನನಗೆ ಕಂಟೆಂಟ್ ರಿಲೇಟೆಡ್ ಕ್ಲಾಸ್ಗಳನ್ನ ಮಾಡೋದಕ್ಕೆ ಸ್ವಲ್ಪ ಡಿಲೇ ಆಗೋದ್ರಿಂದ ಈ ಥರ ಡಿಲೇ ಆಗ್ತಾಯಿದೆ. ಇರಲಿ, ಬಟ್ ಕಂಟಿನ್ಯೂ ಇದ್ದೇ ಇರುತ್ತೆ.
ನನ್ನ ಚಾನಲ್ ಯಾವುದೇ ಕಾರಣಕ್ಕೂ ಆಸ್ಪಿರೆಂಟ್ಸಿಗೆ ನಾನು ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ನನ್ನ ಚಾನಲಿಂದ ಏನು ಕೊಡಬೇಕು ಅದು ಖಂಡಿತ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕ್ಲಾಸ್ನಲ್ಲಿ ಮುಗಿಸ್ತಿದ್ದೀನಿ. Once again all of you, thank you.